ಥ್ಯಾಂಕ್ ಯು ಅದು ತುಂಬ ಶರ್ಮಿಲಾ ಅಲ್ಲಿ ಎಲ್ಲ ಕರ್ ವೆರಿ ಓದೇ ತಿನ್ನೋರ್ಗೆ ಗೊತ್ತು ಓಕೆ ಫಸ್ಟ್ ಆಫ್ ಆಲ್ ಮೊದಲ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಆ್ಯಕ್ಚುಲಿ ಈ ಸಿನಿಮಾ ಫಸ್ಟ್ ಟೈಮ್ ಜನಾರ್ದನ್ ಸರ್ ನಂಗೆ ಫೋನ್ ಮಾಡಿ ಈ ಸಿನಿಮಾ ಬಗ್ಗೆ ಹೇಳಿದ್ರು ಆ್ಯಂಡ್ ಸ್ಮಾಲ್ ಪಾತ್ರ ಬಗ್ಗೆ ಈ ಒಂದು ಜಸ್ಟ್ ಕೊಟ್ಟಿದ್ರು ಫೋನಲ್ಲಿ ಅದಾದಮೇಲೆ ಅವ್ರಿಗೆ ನೀಟ್ ಮಾಡಿ ಫುಲ್ ನರೀಷನ್ ಕೊಟ್ಟರು ಅಂಡ್ ಆನೆಸ್ಟ್ಲಿ ನನಗೆ ತುಂಬ ಐ ವಾಸ್ वेरी स्कैडी पात्र याकॉज ना सीनिम दुशन सीक्वे फॉर मी आलवे चालेजी मैंडली आरोप पात्र बट इट अत रईट टीम सोली नो बेटर दैन नम डर जनार्दन सर अंडकोर्स ಡಿಒ ಪೀಸ್ ಆರ್ ಆಲ್ಸೋ ಎಕ್ಸ್ಟ್ರೀಮ್ಲಿ ಇಂಪಾರ್ಟೆಂಟ್ ಯಾಕಂದರೆ ಈ ಥರ ಸೀನ್ಸ್ ಶೂಟ್ ಮಾಡಬೇಕಂದ್ರೆ ಇಟ್ ಹ್ಯಾಸ್ ಟು ಲುಕ್ ಎಸ್ತೆಟಿಕ್ ಅಂದರೆ ಸುಮ್ಮನೆ ಒಂದು ಲೇಡಿ ಡಾನ್ ಥರ ಬಂದು ಏನೋ ಟೂಪ್ ಎಲ್ಲ ಹಾಕಿ ಅದು ಚೆನ್ನಾಗಿ ಕಾಣಲ್ಲ ಅಂತ ನಾನೇ ಅವ್ರಿಗೆ ನಾನು ಅಡ್ವೈಸ್ ಮಾಡಿದೆ ಸೊ ಲೆಟ್ ಮೀ ಟ್ರೇನ್ ಫಾರ್ ಇಟ್ ಆ್ಯಂಡ್ ಲುಕ್ ಗುಡ್ ಇನ್ ದ ಫಿಲ್ಮ್ ಸೊ ಅದ್ವೈತ ಆ್ಯಂಡ್ ಇಸ್ ವೆಲ್ ಎಸ್ ವೆಲ್ ಎಸ್ ಸಾಗರ್ ಅವರು ಐ ಥಿಂಕ್ ದೇವ್ ಶಾಟ್ ಇಟ್ ವೆರಿ ಎಸ್ತೆಟಿಕ್ಲಿ ಆ್ಯಂಡ್ ಆಫ್ಕೋರ್ಸ್ ಈ ಸ್ಟೆಲಾರ್ कास्ट, का मीन अफकोर्स प्रतियो क्यारक्टर सीम टेट है दे आर् वेरी ट्येड ऐक्टर्स बट अत हू सी आर स्टा का प्रड्यूसर्स याव के आर जी विच हाज कार अर्ण फ्रॉम टी वि एफ विजय सुब्रमण्यम हूँ क्रियेटिवली सो इनवाड एंड योगी ऐस वेल योगी आलि इपत् वर्ष अच्छा सिम इंडस्ट्री फ्रम we have seen him from I don't know. I think uh, nine two thousand or something like that. Of course, to kelsamari This is almost my what sixth film, eightth film. I think. or I don't know. Fourth film. <laughs> <laughs> I think yeah, almost sadhnaishar na But yeah. So you're I mean, I, I know them for many years now. But um, of course, rangal and First of all, congratulations. Uh, I think he's actually one of the best uh, artists in our industry, And uh, it's always a pleasure working with him. the set I don't even feel like I feel like I'm in a very comfortable environment, especially out in Daga. Then, of course, Danya, first time i The new crop of the. कन्ड फिल इंडस्ट्री सो निजा टू शी वेरी डौन टू अर्थ आी डॉम्बे चेन वेरी एंजॉय वर्किंग विथकोर्स अनुद्ध आचार नोड़ा ऐ वाज लाइक मै गॉड सच अुड आक्टर्ण इन सीमा लव टू वर्क विथ हिम सो सैटल क्लैम सीन नबिब्री थिंक इट व वेरी गुड सी सो या ರವಿಶಂಕರ್ ಅವ್ರ ಜೊತೆ ಐ ತಿಂಕ್ ಮೂರನೇ ಸಿನಿಮಾ ಮಾಡಿದ್ದೀನಿ ಸೊ ಅಗೇನ್ ಇಟ್ ವಾಸ್ ರೆಲಿ ಲವ್ಲಿ ವರ್ಕಿಂಗ್ ವಿತ್ ಯು ಅವರು ಫಸ್ಟ್ ಟೈಮ್ ಬಟ್ ವಂಡರ್ಫುಲ್ ಆಕ್ಟರ್ ಇಸ್ ವೆಲ್ ಸುಲೆಮಾನ್ ಸರ್ ವೆರಿ ನೈಸ್ ವರ್ಕಿಂಗ್ ವಿತ್ ಯು ಟು ಬಟ್ ಐ ಥಿಂಕ್ ಓವರ್ ಆಲ್ ಈ ಸಿನಿಮಾ ಸ್ಕ್ರಿಪ್ಟ್ ತುಂಬಾ ಕಾಂಪ್ಲಿಕೇಟ್ ಐ ಸಾರಿ ನನ್ನ ಕ್ಯಾರೆಕ್ಟರ್ ಹೆಸರಿ ಸಾರಿ ಸೊ ಸಾರಿ ದೇಶ್ ಪಾಂಡೆ ಸರ್ ಬಟ್ ಸಿನಿಮಾದಲ್ಲಿ ಅವ್ರ ಹೆಸರು ಸುಲೆಮಾನ್ ಅಂತ ಸೊ ಐನ್ ಥಿಂಕ್ ಐ ಥಿಂಕ್ ಅರಿ ಲೈಕ್ ಇನ್ವಾಲ್ವ್ ಈ ಈ ಪ್ರಾಜೆಕ್ಟಲ್ಲಿ ನನ್ನ ನನ್ನ ಕ್ಯಾರೆಕ್ಟರ್ಸ್ ಎಲ್ಲಿ ನಿತ್ಯ ವಾಸ್ ಯುವರ್ ಕ್ಯಾರೆಕ್ಟರ್ ಸೊ ಐ ಥಿಂಕ್ ವೆರಿ ಸ್ಟಿಲ್ ಇನ್ ದ್ಯಾಟ್ ಝೋನ್ ಬಟ್ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ದ ಸ್ಕ್ರಿಪ್ಟ್ ತುಂಬಾ ಕಾಂಪ್ಲಿಕೇಟೆಡ್ ಆಗಿತ್ತು ಅಂದರೆ ಫಸ್ಟ್ ಟೈಮ್ ನಾನು ಕೇಳಿದಾಗ ನಾನು ಆ್ಯಕ್ಚುಲಿ ಜನಾರ್ದನ್ ಸರ್ಗರಿಗೆ ಕೇಳಿದೆ ಹೌ ವಿ ಗೋಯಿ ಟು ಶೂಟ್ ದಿಸ್ ಅಂತ ಬಿಕಾಸ್ ಇಟ್ಸ್ ಎವ್ರಿ ಸೀನ್ ಸೋ ಡಿಫಿಕಲ್ಟ್ ಟು ಎಕ್ಸಿಕ್ಯೂಟ್ ಆ್ಯಂಡ್ ಐ ಥಿಂಕ್ ಎಕ್ಸಿಕ್ಯೂಷನ್ ಪಾರ್ಟ್ ತುಂಬಾ ಚೆನ್ನಾಗಿ ಬಂದಿದೆ ಇಟ್ಸ್ ವೆರಿ ಯುನೀಕ್ ಐ ನೋ ಪ್ರತಿಯೊಬ್ಬರು ಹೇಳ್ತಾರೆ ನ್ಯೂ ಕೈಂಡ್ ಆಫ್ ಸಬ್ಜೆಕ್ಟ್ ಅಂಡ್ ಅದಕ್ಕೆ ಐ ವೆರಿ ಎಕ್ಸೈಟೆಡ್ ಇಟ್ ಸೊ ಐಪಿಂಗ್ ಈ ಟ್ರೇಲರ್ ಇಸ್ ಲೈಕ್ ಬೈ lot ಆಫ್ ಪೀಪಲ್ ಅಂಡ್ ಸಿನಿಮಾ ಆಗಸ್ಟ್ ಥರ್ಡ್ ರಿಲೀಸ್ ಆಗ್ತಾ ಇದೆ ಸೊ ವಿಶಿಂಗ್ ಈಗ ನಿಮ್ಮ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ

ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ